ಹೊಳ್ಳಿ ನರೇಗಾ ಕೆಲಸದಲ್ಲಿ ಲಿಂಗ ತಾರತಮ್ಯ ಇಲ್ಲ, ಹೆಣ್ಣು ಮತ್ತು ಗಂಡು ಎಂಬ ಭೇದ ಭಾವವಿಲ್ಲ, ಸರಿ ಸಮಾನವಾಗಿ ಕೂಲಿ ಕೊಡುತ್ತದೆ.
ಅಕ್ಕ ಮಕ್ಕ ಅಂತ ಹೇಳಿದಾಳ ಬಯ್ಯಾಪುರ ಪಂಚಾಯತಿ ಬರೇ ಗೌಡ್ರ ಆಳ್ಕೆ, ಗೌಡ್ರ ಆಳ್ಕೆಯಲ್ಲಿ ಹಾಕಿ ಎಲ್ಲ ಜನರಿಗೆ ಉದ್ಯೋಗ ಖಾತ್ರಿ ಕೊಡಿಸ್ತದಕ್ಕೆ ಅಲ್ಲಿರೋಂಥ ಮಹಿಳೆಯರು ಒಂದು ರೂಪಾಯಿ ಎಲೆಕ್ಷನ್ದಾಗ ಖರ್ಚಿರ್ಲಾರ್ದಂಗನೆ, ಒಂದು ರೂಪಾಯಿ ಖರ್ಚಿರ್ಲಾರ್ದಂಗನೆ ನೀ ನಮ್ಮ ಕೆಲಸ ಕೊಡಿಸಿದ್ದಿ, ನಮಗೆ ಯಾರು ಬೇಡ, ಇವತ್ತು ನೀನು ಎಲೆಕ್ಷನ್ಗೆ ನಿಂತ್ಕ ನಾವು ಗೆಲ್ಲಿಸ್ತೀವಿ ನಿನ್ನ, ಸಮ ಕೂಲಿ ಸಿಗಕ ನೀ ಕಾರಣ ಆಗಿರಿ, ಅದಕ್ಕೆ ನಾವು ನಿಮ್ಮನ್ನ ಎಲೆಕ್ಷನ್ದಲ್ಲಿ ನಿಂದ್ರಿಸಿ ನಿನ್ನ ಗೆಲ್ಲಿಸ್ತೀವಿ ಅಂತೇಳಿ ಗೆಲ್ಲಿಸಿ ಇವತ್ತಿನ ದಿನದಲ್ಲಿ ಅವ್ರು ಏನಂದ್ರೆ ತಾಲೂಕು ಪ ಪಂಚಾಯತಿ ಮೆಂಬರು ಉಪಾಧ್ಯಕ್ಷರಾಗಿ ಆಯ್ಕೆ ಆದರು. ಮೋಕ್ಷಮ್ಮ ಅಂತೇಳಿ ನಾನು ರಾಯಚೂರ್ಲಿಂದ ಬಂದಿದ್ದೀನಿ. ಉದ್ಯೋಗ ಖಾತ್ರಿಯಲ್ಲಿ ಮಹಿಳೆಯರಿಗೆ ಏನೇನು ಅನುಕೂಲ ಆಗೈತೆ ಅಂತೇಳಿ, ಮುಖ್ಯವಾಗಿ ಒಂಟಿ ಮಹಿಳೆಯರು, ಗಂಡ ಬಿಟ್ಟವರು, ಗಂಡ ಸತ್ತವರು, ಆಮೇಲೆ ದೇವದಾಸಿ ಮಹಿಳೆಯರು, ಆಮೇಲೆ ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳೆಯರಿಗೆ ಉದ್ಯೋಗ ಖಾತ್ರಿ ಭಾಳ ಅನುಕೂಲ ಮಾಡಿಕೊಟ್ಟೈತೆ. ಹೆಂಗಂತ ಹೇಳಿದ್ರೆ ಅವರು ತಮ್ಮ ಕುಟುಂಬನ ತಾವೇ ನಿಭಾಯಿಸ್ಬೇಕಾಗಿತ್ತು. ಯಾಕಂತಂದ್ರೆ ಮನೆಯಲ್ಲಿ ಗಂಡಸ್ರಿಲ್ಲದೇ ಹೆಂಗಸ್ರೇ ದುಡಿದು ಕುಟುಂಬ ನಡೆಸಬೇಕು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು, ಆಮೇಲೆ ತಮ್ಮ ಜೀವನ ತಾವೇ ನಡೆಸ್ಕೋಬೇಕಾದ್ರೆ ಇದು ಭಾಳ ಅನುಕೂಲ ಮಾಡಿಕೊಟ್ಟೈತೆ. ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡಿ ಅದರಿಂದ ಅವ್ರು ಏನಂದ್ರೆ ಪಂಚಾಯತಿಗೆ ಹೋಗಿ ಕೆ ಉದ್ಯೋಗ ಖಾತ್ರಿ ಕೆಲಸ ಪಡೆದು ತಮ್ಮ ಜೀವನ ತಾವೇ ನಡೆಸಿಕೊಳ್ಳೋಕೆ ಇದು ತುಂಬ ಅನುಕೂಲ ಮಾಡಿಕೊಟ್ಟೈತೆ ಒಂದು. ಅದೇ ರೀತಿಯಾಗಿ ಮಹಿಳೆಯರಿಗೆ ಮೇಡಮ್ನವ್ರು ಹೇಳಿದ್ರೆ ಆಗಲೇ ಸಮಕೂಲಿ, ನಮ್ಗೆ ಹಳ್ಳಿಯಲ್ಲಿ ಏನು ಸಮಕೂಲಿ ಸಿಗುತ್ತಾ? ಸಿಗಲ್ಲ. ಹೆಂಗಂತ ಹೇಳಿದ್ರೆ ಗೌಡ್ರ ಹೊಲಕ್ಕಾಗಲಿ ಬೇರೆ ಕೂಲಿ ಮಾಡೋಕೆ ಹೋದ್ರ ಗಂಡು ಮಕ್ಳಿಗೆ ಬೇರೆ ಕೂಲಿ, ಹೆಣ್ಮಕ್ಳಿಗೆ ಬೇರೆ ಕೂಲಿ. ಆದ್ರೆ ಈ ಉದ್ಯೋಗ ಖಾತ್ರಿಯಲ್ಲಿ ಏನೈತೆ, ಸಮಾನ ಕೂಲಿ ಐತೆ. ಇದು ಏನಂತಂದ್ರೆ ಇದು ನಮ್ಗೆ ಉಳಿಬೇಕು. ಉದ್ಯೋಗ ಖಾತ್ರಿ ಉಳಿಸಿ ಮುಂದಿನ ಹೆಣ್ಮಕ್ಳಿಗೆ ಬದುಕಕ್ಕೆ ಇದು ಅನುಕೂಲ ಆಗುತ್ತಂತೇಳಿ. ಆಮೇಲೆ ಇನ್ನೊಂದು ಹೇಳ್ಬೇಕಾದ್ರೆ ಜೋಗಮ್ಮನವ್ರು ಇರ್ತಾರೆ, ಜೋಗತಿ ಆಗಿರ್ತಾರ. ಎಷ್ಟೋ ಜನ ಭಿಕ್ಷೆ ಬೇಡಿ ಜೋಗತಿಯಾಗಿ ನಮ್ಮ ಕಡೆ ಎಲ್ಲ ಭಿಕ್ಷೆ ಬೇಡ್ತಾರ. ಜೋಗತಿ ಅವ್ರು ಬಂದು ಜೋಗ ಭಿಕ್ಷೆ ಬೇಡ ಬೇಡಿ, ಜೋಗ ಭಿಕ್ಷೆ ನೀಡಬೇಡ ಅಂತೇಳಿ ಒಂದು ಇದನ್ನೈತೆ. ಆದ್ರೂ ಭಿಕ್ಷೆ ಬೇಡಿಗೆಸಿ ಜೀವನ ನಡೆಸ್ತಿದ್ರು. ಆ ಜೋಗತಿಯವರೆಲ್ಲ ಆ ಉದ್ಯೋಗ ಖಾತ್ರಿಗೆ ಬಂದು ಅವ್ರು ಮಂಗಳವಾರ ಶುಕ್ರವಾರ ಎಲ್ಲ ಜೋಗತಿ ಅವರು ಜೋಗ ಆಡಕ್ಕೆ ಹೋತಾರ. ಉದ್ಯೋಗ ಖಾತ್ರಿ ಕೆಲಸ ಇತ್ತಂದ್ರೆ ಹೋಗಲ್ಲ ಅವರು, ಜೋಗ ಭಿಕ್ಷೆ ಬೇಡಲ್ಲ. ಇದರಿಂದನೇ ಉದ್ಯೋಗ ಖಾತ್ರಿಯಿಂದ ಜೀವನ ನಡೆಸ್ತಾರಂತ ಹೇಳ್ಬೋದು. ಆಮೇಲೆ ಮಹಿಳೆಯರು ಉದ್ಯೋಗ ಖಾತ್ರಿ ಪಡೆದು ಅದರಿಂದ ಜೀವನ ನಡೆಸಿ ಸಂಘಟನೆ ಮಾಡಿಕೊಂಡು ಪಂಚಾಯತಿಯಲ್ಲಿ ಏನಂತಂದ್ರೆ ಪಂಚಾಯತಿ ಹೋಗೋದು ಹೆಣ್ಮಕ್ಳಿಗೆ ಯಾರಿಗೆ ಗೊತ್ತಿದ್ದಿಲ್ಲ. ನಾವು ಇಪ್ಪತ್ತು ವರ್ಷದಿಂದ ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಈ ಉದ್ಯೋಗ ಖಾತ್ರಿ ಕಾನೂನು ಬಂದಾಗ ನಮ್ಗೆ ಯಾರಿಗೆ ಏನು ಗೊತ್ತಿದ್ದಿಲ್ಲ. ಉದ್ಯೋಗ ಖಾತ್ರಿ ಅಂದ್ರೆ ಏನು ಪಂಚಾಯತಿಯವರಿಗೆ ಗೊತ್ತಿದ್ದಿಲ್ಲ. ಇದು ಮೇನ್ ಮುಖ್ಯವಾಗಿ ಅಲ್ಲಿ ಬರೇ ಸೆಕ್ರೆಟ್ರಿ ಇರ್ತಿದ್ರು, ಇವಾಗ P D O, computer operator ಅವರೆಲ್ಲ ಆಗ್ಯಾರ, ಸೆಕ್ರೆಟ್ರಿ, ಬಿಲ್ ಕಲೆಕ್ಟ್ರು, ಆಮೇಲೆ ಏನಂತಂತಂದ್ರೆ ಕ ವಾಟರ್ ಮ್ಯಾನ್ ಇವ್ರು ಇರ್ತಿದ್ರು. ನಾವು ಅರ್ಜಿ ಕೊಡ್ಬೇಕಾದ್ರೆ ಪಿ ಡಿ ಒ ಇಲ್ಲ ಅಂತಂದ್ರೆ ಬಿಲ್ ಕಲೆಕ್ಟ್ರ್ ಕೈಯಾಕ ಕೊಟ್ಟು ಬರೋದು, ಇರ್ಕಂದ್ರೆ ಸೆಕ್ ಅಲ್ಲಿ ಪಿ ಒನ್ ಕೈಯಾಕ ಅವರು ವಾಟರ್ ಮ್ಯಾನು ಇಂಥವ್ರು ಇರ್ತಿದ್ರು. ಆದ್ರೆ ಇದರಿಂದ ಏನಂದ್ರೆ ಉದ್ಯೋಗ ಖಾತ್ರಿ ಬಂದದ್ರಿಂದ ಜನರಿಗೆ ನೌಕರಿಗೂ ಸಹ ಭಾಳ ಅನುಕೂಲ ಆಗೈತೆ. ಪಿ ಡಿ ಒ ಆದ್ರು, ಆಮೇಲೆ ಕಂಪ್ಯೂಟರ್ ಆಪ್ರೇಟರ್ನ ತಗೊಂಡ್ರು, ಇದೆಲ್ಲ ತುಂಬ ಅನುಕೂಲ ಆಗೈತೆ. ಆಮೇಲೆ ಮಹಿಳೆಯರಿಗೆ ಪಂಚಾಯತಿ ಹೋಗೋದೇ ಗೊತ್ತಿದ್ದಿಲ್ಲ ನಮ್ಗೆ. ಉದ್ಯೋಗ ಖಾತ್ರಿ ಬಂದಿಂದ ಎಲ್ಲ ಮಹಿಳೆಯರು ಒಟ್ಟಾಗಿ ಸೇರಿ ಪಂಚಾಯತಿಗೆ ಹೋಗಿ ಉದ್ಯೋಗ ಖಾತ್ರಿ ಕೆಲಸ ತಗೊಂಡಾರ. ಅದೇ ರೀತಿ ಹೆಣ್ಮಕ್ಳು ಮೇಟಿಯಾಗಿ ಕಾರ್ಯಕರ್ತರಾಗಿ ಯಾರು ಈ ಕೆಲಸ ನಿರ್ಭಯ ವಹಿಸ್ಕೊಂಡು ಮಾಡ್ಯಾರ ಅವ್ರು ಇವತ್ತಿನ ದಿನದಲ್ಲಿ ಮೆಂಬರ್ ಆಗ್ಯಾರ. ಪಂಚಾಯತಿಯಲ್ಲಿ ಮೆಂಬರ್ ಆಗಿ ಏನಂದ್ರ ಇಲ್ಲಿ ನಾವು ಉದಾಹರಣೆ ಕೊಡ್ಬೋದು, ಅಕ್ಕ ಮಕ್ಕ ಅಂತ ಹೇಳಿದಾಳ ಬಯ್ಯಾಪುರ ಪಂಚಾಯತಿ ಬರೇ ಗೌಡ್ರ ಆಳ್ಕೆ, ಗೌಡ್ರ ಆಳ್ಕೆಯಲ್ಲಿ ಹಾಕಿ ಎಲ್ಲ ಜನರಿಗೆ ಉದ್ಯೋಗ ಖಾತ್ರಿ ಕೊಡಿಸ್ತದಕ್ಕೆ ಅಲ್ಲಿರೋಂಥ ಮಹಿಳೆಯರು ಒಂದು ರೂಪಾಯಿ ಎಲೆಕ್ಷನ್ದಾಗ ಖರ್ಚಿರ್ಲಾರ್ದಂಗನೆ, ಒಂದು ರೂಪಾಯಿ ಖರ್ಚಿರ್ಲಾರ್ದಂಗನೆ ನೀ ನಮ್ಮ ಕೆಲಸ ಕೊಡಿಸಿದ್ದಿ, ನಮಗೆ ಯಾರು ಬೇಡ, ಇವತ್ತು ನೀನು ಎಲೆಕ್ಷನ್ಗೆ ನಿಂತ್ಕ ನಾವು ಗೆಲ್ಲಿಸ್ತೀವಿ ನಿನ್ನ. ಯಾಕಂದ್ರೆ ನಮ್ಗೆ ಕೂಲಿ ಮುಖ್ಯ ಆಗಿತ್ತು. ಈ ಕೂಲಿ ಕೊಡಿಸೋದಕ್ಕೆ ನಮ್ಮ ಜೀವನ ಉದ್ಧಾರ ಆಗೈತೆ. ಹೆಂಗಂತ ಹೇಳಿದ್ರೆ ನಾವು ಬೆಂಗಳೂರಿಗೆ ವಲಸೆ ಹೋಗಿ ಬದುಕ್ತಿದ್ವಿ, ಆ ವಲಸೆಯಿಂದ ತಪ್ಪಿಸಿರಿ ನಮ್ಮನ್ನ. ಆಮೇಲೆ ಬೇರೆ ಗೌಡ್ರ ಹೊಲದಲ್ಲಿ ನಾವು ಕೆಲಸ ಮಾಡ್ತಿದ್ವಿ, ಅದರಿಂದ ತಪ್ಪಿಸಿಗೇಸಿ ನಮ್ಗೆ ಇಲ್ಲಿ ಕೂಲಿ ಸಿಕ್ಕೈತೆ. ಸಮ ಕೂಲಿ ಸಿಗಕ ನೀ ಕಾರಣ ಆಗಿರಿ, ಅದಕ್ಕೆ ನಾವು ನಿಮ್ಮನ್ನ ಎಲೆಕ್ಷನ್ದಲ್ಲಿ ನಿಂದ್ರಿಸಿ ನಿನ್ನ ಗೆಲ್ಲಿಸ್ತೀವಿ ಅಂತೇಳಿ ಗೆಲ್ಲಿಸಿ ಇವತ್ತಿನ ದಿನದಲ್ಲಿ ಅವ್ರು ಏನಂದ್ರೆ ತಾಲೂಕು ಪ ಪಂಚಾಯತಿ ಮೆಂಬರು ಉಪಾಧ್ಯಕ್ಷರಾಗಿ ಆಯ್ಕೆ ಆದರು. ಇದರಿಂದ ಏನಂದ್ರೆ ಅನೇಕರಿಗೆ ಲಾಭ ಆಗೈತೆ. ಈ ಉದ್ಯೋಗ ಖಾತ್ರಿ ಉಳಿಸ್ಬೇಕು, ವಿ ಬಿ ಜಿ ರಾಮ್ಜಿ ಅಳಿಸ್ಬೇಕು. ಈಗ ನಾವು ಇಷ್ಟೆಲ್ಲ ಜನ ಇಲ್ಲಿ ಬಂದು ಹೋರಾಟ ಮಾಡ್ತೀವಿ, ಇದು ಇಲ್ಲಿಗೆ ನಿಂದ್ರಿಸಲ್ಲ, ನಾವು ಡೆಲ್ಲಿಗೆ.
ಹೆಣ್ಮಕ್ಳು ಅಂತಂದರೆ ನಾವು ಮೊದಲೆಲ್ಲ ಮನೆ ಬಿಟ್ಟು ಹೊರಗಡೆ ಹೋಗ್ತಿದ್ದೇ ಇಲ್ಲ. ಹೊರಗಡೆ ಬಂದದ್ದು ಯಾವಾಗ ಅಂತಂದರೆ ನಾವು ಈ ನರೇಗಾ ಕೆಲಸದಲ್ಲಿ ಲೇಬರಾಗಿ ಕೆಲಸ ಮಾಡ್ಕೆ ಸೇರಿಕೊಂಡಿದ್ದು. ನಾವು ಹೊರಗಡೆ ಬರೋ ಕಾರಣನೇ ನರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ. ಯಾಕಂತಂದರೆ ನಾವು ಒಂಥರ ಮನೆಯಲ್ಲಿ ಇದ್ದು ಹೊರಗಡೆ ಮನೆಯಲ್ಲಿ ಯಾರು ಕಳಿಸ್ತಿರ್ಲಿಲ್ಲ. ಒಂಥರ ಮುಜುಗರ, ನಾಚಿಕೆ ಸ್ವಭಾವ. ಹೊರಗಡೆ ಹೋಗ್ಬೇಕಾದ್ರೆ ಧೈರ್ಯ ಇರ್ತಿರ್ಲಿಲ್ಲ. ಯಾರ ಜೋಡಿ ಮಾತಾಡಬೇಕಾದ್ರೆ ಧೈರ್ಯನೇ ಇರ್ತಿರ್ಲಿಲ್ಲ. ನಮ್ಗೆ ಧೈರ್ಯ ತಂದು ಕೊಟ್ಟಿದ್ದು ಹೊರಗಡೆ ಹೋಗಲಿಕ್ಕೆ ಮುಜುಗರ ಪಡ್ದಂಗೆ ನೋಡ್ ಮಾಡ್ಕೊಂಡಿದ್ದು ನಮ್ಮ ಮನಸ್ಸಿನಲ್ಲಿ ಅಂದರೆ ನರೇಗಾ. ಯಾಕಂತಂದರೆ ನಾವೊಂದು ಈಗ ಯಾರ ಜೊತೆ ಮಾತಾಡಬೇಕಾದ್ರೆ, ಯಾವ ಅಧಿಕಾರಿ ಜೊತೆ ಮಾತಾಡಬೇಕಾದ್ರೂ ಒಂಥರ ಮುಜುಗರ ಮಾಡ್ತಿದ್ವಿ. ಇವಾಗ ನಾವು ಏನು ಮಾಡಿದ್ವಿ, ನರೇಗಾದಿಂದ ನರೇಗಾಗಿ ಸೇರ್ಪ ಸೇರಿಕೊಂಡು ಒಂದು ಲೇಬರಾಗಿ ಕೆಲಸ ಮಾಡ್ತಾ ಇದ್ದೆ. ನಾನು ಕಾಯಕ ಬಂಧುವಾಗಿ ನನಗೆ ಅಷ್ಟೊಂದು ಅನುಭವ ಇರಲಿಲ್ಲ. ನಾವೊಂದು ಸಂಘಟನೆಯನ್ನು ಮಾಡಿಕೊಂಡು ಸಂಘಟನೆದವರು ನಮ್ಗೆ ಧೈರ್ಯ ಹೇಳಿ, ನೀವು ಈ ಥರ ಕಾಯಕ ಬಂಧು ಆಗಿ ನೀವು ಒಂದು ಗುಂಪು ಮಾಡಿ ಗುಂಪು ಮಾಡಿಕೊಂಡು ನೀವು ಪಂಚಾಯತಿ ಒಳಗೆ ಹೋಗಿ ಕೆಲಸ ಕೇಳಬಾರ್ದು ಯಾಕೆ, ನೀವು ಧೈರ್ಯವಾಗಿ ಮುಂದೆ ಹೋಗಬಾರ್ದು ಯಾಕೆ ಅಂತ ನಮ್ಮ ಸಂಘಟನೆದವರು ಧೈರ್ಯ ಕೊಟ್ಟರು. ಸಂಘಟನೆದವರು ಧೈರ್ಯ ಧೈರ್ಯ ಕೊಡೋದಕ್ಕೆ ಅವ್ರ ಮುಂದೆ ನಾನು ಹೋಗಿ ನಿಂತ್ಕೊಳ್ಳೋಕ್ಕೆ ಕಾರಣ ನರೇಗಾ. ನರೇಗಾ ಅಂತಂದರೆ ನಾನು ಪಂಚಾಯತಿ ಒಳಗೆ ಪ್ರವೇಶ ಆಗೇ ಇಲ್ಲ, ಪಂಚಾಯತಿ ಒಳಗೆ ಹೆಂಗಿದೆ ಅಂತಲೂ ನೋಡೇ ಇಲ್ಲ ನಾನು. ನಾನು ಪಂಚಾಯತಿ ನೋಡಿದ್ದು ಯಾವಾಗ, ನಾನು ಮೊದಲು ಲೇ ನರೇಗಾ ಕೆಲಸದಲ್ಲಿ ಸೇರಿಕೊಂಡು ಲೇಬರಾಗಿ ಕೆಲಸ ಮಾಡಿ ಆಮೇಲೆ ನಂಗೆ ಸಂಘಟನೆದವರು ಪರಿಚಯ ಆದರು. ಸಂಘಟನೆದವರು ನಂಗೆ ಧೈರ್ಯ ನನಗೆ ಹೇಳಿ, ನೀನು ಈ ಥರ ಮುಂದೆ ಬರಬೇಕು, ಒಂದು ಗುಂಪು ಕಟ್ಕೋಬೇಕು, ಕಾಯಕ ಬಂದಾಗಿ ಕೆಲಸ ಮಾಡಬೇಕು, ಈ ಥರ ನೀನು ಧೈರ್ಯವಾಗಿ ಕೇಳಬೇಕು. ಯಾಕಂದರೆ ನಮ್ಮ ಹಕ್ಕು ನಾವು ಕೇಳ್ ಕೇಳೋಕೆ ಯಾರ್ದು ಅಧಿಕಾರವೂ ಇಲ್ಲ ಪಂಚಾಯತಿ ಒಳಗೆ. ನಮ್ಮ ಹಕ್ಕು ನಾವು ಕೇಳಿ ಪಡ್ಕೋಬೇಕು, ಧೈರ್ಯವಾಗಿ ಮಾತಾಡಬೇಕು, ಧೈರ್ಯವಾಗಿ ಎದುರಿಸಬೇಕು ಅಂತ ನಮ್ಗೆ ತಿಳಿಸಿಕೊಟ್ಟಿದ್ದು ನರೇಗಾ. ನಾವು ಇವಾಗ ಆ ನರೇಗಾ ವಿ ಬಿ ಜಿ ಗ್ರಾಮ್ಜಿ ಅದನ್ನು ಜಾರಿಗೆ ಬರಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಮಹಾತ್ಮ ಗಾಂಧೀಜಿನೇ ನಮಗೆ ಬೇಕು, ವಿ ಬಿ ಜಿ ಗ್ರಾಮ್ಜಿ ಬೇಡ.
ನಮ್ಮ ಗ್ರಾಮದೊಳಗೆ ಉದ್ಯೋಗ ಖಾತ್ರಿ ಯೋಜನೆ ಏನಂತನ ಗೊತ್ತಿದ್ದಿದ್ದಿಲ್ಲ. ಈ ಸಂಘಟನೆದವ್ರು ಬಂದು ಕೆಟ್ಟ ಹಿಂಗಮ್ಮ ಈ ಥರ ಕೆಲಸ ಮಾಡಬೇಕು, ಧೈರ್ಯವಾಗಿ ಹೋಗಿ ನೀವು ಪಂಚಾಯತಿಗೆ ಸಿಕ್ಸ್ ನಂಬರನ್ನು ಬರೆದು ಕೊಡಬೇಕು. ಸಿಕ್ಸ್ ನಂಬರ್ ಬರೆದು ಕೊಟ್ಟ ತಕ್ಷಣ ಹದಿನೈದು ದಿನಗಳೊಳಗಾಗಿ ಅವ್ರು ನಿಮಗೆ ಕೆಲಸ ಕೊಡ್ತಾರೆ. ಸಿಕ್ಸ್ ನಂಬರ್ ಬರೆದು ಕೊಟ್ಟು ಪಿ ಡಿ ಒ ಸಹಿ ಮಾಡಿಸಿ ರಿಸೀವ್ಡ್ ಕಾಪಿ ತೊಗೋಬೇಕು. ರಿಸೀವ್ಡ್ ಕಾಪಿ ತೊಗೊಂಡ್ರೆ ಹದಿನೈದು ದಿನದೊಳಗಾಗಿ ನಿಮಗೆ ಕೆಲಸ ಕೊಡ್ತಾರೆ. ಹೊಳ್ಳಿ ಕೆಲಸ ಮುಗಿದ ತಕ್ಷಣ ಏಟ್ ನಂಬರ್ ನೈನ್ ನಂಬರ್ ಬರೆದು ಕೊಡ್ಬೇಕಂತ ಎಲ್ಲ ನಮಗೆ ಸಂಘಟನೆದವರು ಹೇಳ್ಕೊಟ್ರು. ನಮ್ಮ ಪಂಚಾಯತಿ ಈ ಸಂಘಟನೆದೊಳಗೆ ಬರೋಕ್ಕಿಂತ ಮ ಪೂರ್ವದಲ್ಲಿ ನಾವಿಷ್ಟು ಎಜುಕೇಷನ್ನು ಆಗಿದ್ದರೂ ಪರವಾಗಿಲ್ಲ, ನಾವು ಪಂಚಾಯತಿ ಏನಂತನ ಗೊತ್ತಿದ್ದಿಲ್ಲ. ಹೊಳ್ಳಿ ಪಿ ಡಿ ಒ ಹೋಗಿ ಎದುರು ನಿಂತು ಮಾತಾಡೋಷ್ಟು ನಾವು ಸ್ವತಂತ್ರವಾಗಿದ್ದಿಲ್ಲ, ನಮ್ಗೆ ಅಷ್ಟು ಧೈರ್ಯನೂ ಇದ್ದಿದ್ದಿಲ್ಲ. ಪಿ ಡಿ ಒ ಯಾರು, ಡಿ ಒ ಯಾರು, ಬಿ ಎಫ್ ಟಿ ಯಾರು, ಇಂಜಿನಿಯರ್ ಯಾರು, ಈ ಕೆಲಸದೊಳಗೆ ಯಾರ್ಯಾರು ಭಾಗಿಯಾದಾರಂತ ಸಹ ಗೊತ್ತಿದ್ದಿಲ್ಲ. ಹೊಳ್ಳಿ ಕೆಲಸ ಮಾಡಿದ ತಕ್ಷಣ ನಮಗೆ ಕೂಲಿ ಪೇಮೆಂಟ್ ಜಮಾ ಆಗ್ಲಿಕ್ಕಂದ್ರೆ ನಾವು ಹೊಳ್ಳಿ ತಾಲೂಕು ಪಂಚಾಯತಿಗೆ ಹೋಗಿ ಯೋಗತ್ ಹೊಳ್ಳಿ ಮತ್ತು ಸಿ ಯೋಗತ್ ಸಿ ಎಸ್ ಕೆಸ್ ಫೋನ್ ಮಾಡ್ಕ್ಯಾಟ ನಮ್ಮ ಧೈರ್ಯವಾಗಿ ಮಾತಾಡೋಕ್ಕೂ ಇದು ನರೇಗಾ ನರೇಗಾ ತುಂಬ ಯೋಜನೆ ಆಗಿದೆ. ಈ ನರೇಗಾ ನಮ್ಮ ಕುಟುಂಬಕ್ಕಾತು, ನಮ್ಮ ವೈಯಕ್ತಿಕ ಜೀವನದಲ್ಲಿ ನಾವು ವೈಯಕ್ತಿಕವಾಗಿ ನಮ್ಮ ಕುಟುಂಬವನ್ನು ನಾವು ದುಡಿದು ಕ್ಯಾಟ ನಿಗಿಸುವಂಥ ಶಕ್ತಿ ನಮ್ಮಲ್ಲಿದೆ, ಅಂಥ ಧೈರ್ಯನೂ ನಮ್ಮಲ್ಲಿದೆ. ನಾವು ಕರೆಕ್ಟಾಗಿ ಹೋಗಿ ನಾವು ಈ ಕಾಯಕ ಬಂಧುವಾಗಿ ಏನೋ ಒಂದು ನಮ್ಮ ಗ್ರಾಮದೊಳಗೂ ನಮ್ಮಂಥ ನೂರಾರು ಜನ ಧೈರ್ಯವಾಗಿ ನಮ್ಮ ನಿಲುವಂದ ಗ್ರಾಮದಲ್ಲಿ ಎಲ್ಲರೂ ನಮ್ಮನ್ನು ಬೆನ್ನು ತಪ್ ತಟ್ಟುತ್ತಾರೆ. ಕಾಯಕ ಬಂಧುವಾಗಿ ನಾವು ಏನೋ ಒಂದು ಪಂಚಾಯತಿ ಗ್ರಾಮದೊಳಗೆ ಒಂದು ಮೀಟಿಂಗ್ ಐತೆ ಅಂದರು ನಮ್ಮ ಗ್ರಾಮದಲ್ಲಿ ಎಲ್ಲರೂ ನಮ್ಮ ಬೆನ್ನು ತಟ್ಟಿ ನಮ್ಮ ಹಿಂದೆ ಬರ್ತಾರೆ. ಹೊಳ್ಳಿ ನರೇಗಾ ಕೆಲಸದಲ್ಲಿ ಲಿಂಗ ತಾರತಮ್ಯ ಇಲ್ಲ, ಹೆಣ್ಣು ಮತ್ತು ಗಂಡು ಎಂಬ ಭೇದ ಭಾವವಿಲ್ಲ, ಸರಿ ಸಮಾನವಾಗಿ ಕೂಲಿ ಕೊಡುತ್ತದೆ. ಇಷ್ಟೇ ಹೇಳಿ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳೆಲ್ಲರಿಗೂ.